Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ಈಗ ಕೇಳಿ ಕಾವ್ಯಯಾನದ 8ನೇ ಹೆಜ್ಜೆ.
ಮುಡಿಯ ನಿಳುಹಿದ ಯಜ್ಞದೀಕ್ಷೆಯ ಪೊಡವಿಪತಿ ಯಜನವನು ಹೊಂದಿದ. ಮುಡಿಯ ನಿಳುಹಿದ ಪೊಡವಿಪತಿ ಯಜ್ಞದೀಕ್ಷೆಯ ಯಜನವನು ಹೊಂದಿದ. ಮಡದಿಯರು ಸೌವ್ಯಕ್ಕೆ ಸಾರ್ದರು ಪುಷ್ಪಹಸ್ತದಲ್ಲಿ. ಮಡದಿಯರು ಸೌವ್ಯಕ್ಕೆ ಸಾರ್ದರು ಪುಷ್ಪಹಸ್ತದಲ್ಲಿ. ಒಡನೆ ವೆಂಟಣಿಸಿದರು ವಿಪ್ರರು, ತೊಡಗಿದರು ಮಾಂಗಲ್ಯ ಸೂಕ್ತವ. ವಿಪ್ರರು ಒಡನೆ ವೆಂಟಣಿಸಿದರು, ತೊಡಗಿದರು ಮಾಂಗಲ್ಯ ಸೂಕ್ತವ. ಅಡಕಿದರು ಪಡಿಚರರು ಕುಶ ಸಮಿಧೆಗಳ ಹೊರೆಗಳನ್ನು. ಪರಿಚರರು ಅಡಕಿದರು ಕುಶ ಸಮಿಧೆಗಳ ಹೊರೆಗಳನ್ನು.
ಬೇಕಾದಂತಹ ಸಿದ್ಧತೆಯೆಲ್ಲವನ್ನು ಋಷ್ಯಶೃಂಗಮುನಿಗಳ ನೇತೃತ್ವದಲ್ಲಿ ಹಿರಿತನದಲ್ಲಿ ಮಾಡಿಸಿದ್ದಾಗಿದೆ. ಆಮೇಲೆ ಋತ್ವಿಜರು ಯಾರು, ಹೋತೃಗಳು ಯಾರು, ಅದ್ವೈರಿಗಳು ಯಾರು, ಮನೆಯ ಯಜಮಾನನ ಜವಾಬ್ದಾರಿ ಏನೋ ಆಚಾರ್ಯರು ಹೇಳಿದಂತೆ ನಡೆಯುವುದು. ಹೀಗೆ ಸಂಕಲ್ಪಬದ್ಧನಾದಂತಹ ದಶರಥನಿಗೆ ಪುಣ್ಯಾಹಾದಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ರು. ಈ ಯಾವುದೇ ಶುಭ ಸಮಾರಂಭಗಳ ಮೊದಲು ಈ ನಾಂದಿ ಶ್ರಾದ್ದ ಅಂತ ಮಾಡ್ತಾರೆ. ಅದನ್ನು ಅಲ್ಲಿಯೂ ಋಷ್ಯಶೃಂಗನ ನೇತೃತ್ವದಲ್ಲಿ ಮಾಡಿದ್ದಾಗಿದೆ. ಮುಡಿಯ ನಿಳುಹಿದ ಪೊಡವಿಪತಿ ಯಜ್ಞದೀಕ್ಷೆಯ ಯಜನವನು ಹೊಂದಿದ.
ಸಂಕಲ್ಪಬದ್ಧನಾಗಿ ಯಜಮಾನ್ಯವನ್ನು ಹೊಂದಿ ದಶರಥ ಭೂಪತಿ ಯಜ್ಞರಂಗದ ಯಜ್ಞವೇದಿಕೆಯ ಮುಂಭಾಗದಲ್ಲಿ ಕುಳಿತಿದ್ದಾನೆ. ಮಡದಿಯರು ಸವ್ಯಕ್ಕೆ ಸಾರ್ದರು ಪುಷ್ಪಹಸ್ತದಲ್ಲಿ. ದಂಪತಿಗಳು ಒಟ್ಟಾಗಿಯೇ ಕಾರ್ಯಕ್ರಮಕ್ಕೆ ಸಂಕಲ್ಪ ಮಾಡುತ್ತಾ ಪುಣ್ಯಾಹದಿಂದ ತೊಡಗಿ ಯಜ್ಞವನ್ನು ನಡೆಸುವಂತಹದ್ದು ಕ್ರಮ, ಅದನ್ನೇ ಮಾಡಿದರು. ಯಾವಾಗ ಸಂಕಲ್ಪ ಆಗಿ ಯಜ್ಞ ಕಾರ್ಯ ಆರಂಭವಾಯಿತೋ ಒಡನೆ ವೆಂಟಣಿಸಿದರು ವಿಪ್ರರು. ಬ್ರಾಹ್ಮಣರೆಲ್ಲ, ವೇದವಿದರೆಲ್ಲ, ಆಚಾರ್ಯರು, ಋತ್ವಿಜರೆಲ್ಲ ಮುಂದಾದರಂತೆ. ಮಾಂಗಲ್ಯ ಸೂಕ್ತವ ಪಠಿಸಿದರು. ಮಾಂಗಲ್ಯ ಸೂಕ್ತವನ್ನು ಹೇಳ್ತಾರೆ. ಪಡಿಚರರು ಕುಶ ಸುಮಿಧೆಗಳ ಹೊರೆಗಳನ್ನು. ಸೂಕ್ತಕ್ಕೆ ಅನುಸಾರವಾಗಿ ಪುರೋಹಿತರಿಂದ ಬರುವಂತಹ ಸ್ವಾಹಾಕಾರಕ್ಕೆ ಅನುಸಾರವಾಗಿ ಪುರೋಹಿತರು ಮುನಿವರರ ನಿರ್ದೇಶನದಂತೆ ಕುಶ ಸಮಿತ್ತುಗಳನ್ನು ಯಜ್ಞಕುಂಡಕ್ಕೆ ಹಾಕ್ತಾರೆ. ಇದೇ ವೇಳೆಗೆ ಇದನ್ನೆಲ್ಲ ದಶರಥನ ಕುಲಪುರೋಹಿತನಾದಂತಹ ವಸಿಷ್ಠ ಮಹರ್ಷಿಗಳು ನೋಡ್ತಾ ಇದ್ದಾರೆ. ಒಡನೆ ವಾಸಿಷ್ಠಾದಿ ಮುನಿಗಳ ಗಡಣದಲ್ಲಿ ವಸಿಷ್ಠಾದಿ ಮುನಿಗಳಿದ್ದಾರೆ. ಪುತ್ರಕಾಮ್ಯಾಧ್ವರಕ್ಕೆ ಅವರ ಸಹಚರ್ಯದೊಂದಿಗೆ, ಅವರ ಸಹಕಾರದೊಂದಿಗೆ ಋಷ್ಯಶೃಂಗ ಮುನಿ ಮುಂದಾದ. ಮಡಿ ಮಡಿದು ಬೆರಳುಗಳನ್ನು ಮಡಚಿ ಮಡಚಿ ಸ್ವಹಾಕಾರವನ್ನು ಹೇಳುತ್ತಾ ಸ್ವಧಾಕಾರವನ್ನು ಹೇಳುತ್ತಾ ಆಹುತಿಗಳನ್ನು ಹಾಕ್ತಾರೆ. ಸುರತತಿ ಉಂಡು ತಣಿಯಿತು. ದೇವತೆಗಳೆಲ್ಲ ಈ ಆಹುತಿಯನ್ನು ಸ್ವೀಕರಿಸಿ ತೃಪ್ತಿ ಹೊಂದಿತಂತೆ. ಸುರತತಿ ಉಂಡು ದಣಿಯಿತು ಕೊಡುವೆವನು ಇನ್ನು ಅವನಿಪನಾಭೀಷ್ಟವನು. ದಶರಥ ಭೂಪತಿಯ ಇಷ್ಟ ಏನು, ಅವನ ಅಪೇಕ್ಷೆ ಏನು, ಅವ ಏನನ್ನು ಬೇಡ್ತಾನೆ, ಅದನ್ನು ನಾವು ನೆರವೇರಿಸ್ತೇವೆ ಎಂದುದು ಅಮರಗಣ ಅಂತ ದೇವತೆಗಳು ಹೇಳಿದರಂತೆ. ಹೀಗೆ ಮಖದಲ್ಲಿ
ಮಖದಲ್ಲಿ ಆಹುತಿಗಳನ್ನು ಸುರಪಿತೃಮುಖದಲಿತ್ತರು ಮಾಂತ್ರಿಕರು. ಮಾಂತ್ರಿಕರು ಮಖದಲ್ಲಿ ಆಹುತಿಗಳನ್ನು ಸುರಪಿತೃಮುಖದಲಿತ್ತರು. ಶತಮಖ ಮುಖಾಖಿಳರು ಉಂಡು ದಣಿದರು ಗೋನಿವಾಸಿಗಳು. ಸುಖಿಯಹನು ನೃಪನೆನುತ ಮೆಲ್ಲನೆ ಸಖಿಯ ಕೈಲಾಗಿನಲಿ ಎದ್ದನು.
ಸುಖಿಯಹನು ನೃಪನೆನು ತಮೆಲ್ಲನೆ ಸಖಿಯ ಕೈಲಾಗಿನಲಿ ಎದ್ದನು. ಶಿಖಿ ಮರೀಚಿಗಳೆಸೆಯೆ ಕೊಂಡದಲು ಅಮಿತ ತೇಜದಲ್ಲಿ, ಶಿಖಿ ಮರೀಚಿಗಳೆಸೆಯೆ ಕೊಂಡದಲಿ ಅಮಿತ ತೇಜದಲ್ಲಿ.
ಸ್ವಧಾಕಾರದ ಮುಖಾಂತರ ಯಜ್ಞದಲ್ಲಿ ಆಹುತಿಗಳನ್ನು ದೇವತೆಗಳ ಮೂಲಕ, ಪಿತೃಗಳ ಮೂಲಕ ಪುರೋಹಿತರು ಮಂತ್ರಮುಖೇನ ನೀಡ್ತಾ ಇದ್ರಂತೆ. ಹೀಗೆ ಸಮರ್ಪಿಸಿದಂತಹ ಆಹುತಿಯಿಂದ ಶತಮಕ ಮುಖರು ಯಾರೆಲ್ಲ 100 ಯಜ್ಞಗಳನ್ನು ಮಾಡಿ ಇಂದ್ರ ಪದವಿಯನ್ನು ಪಡೆದಿದ್ದಾರೋ ಅವರೆಲ್ಲ ಅಖಿಳರು ಉಂಡು ದಣಿದರು, ತುಂಬ ಸಂತೋಷಪಟ್ಟರು. ಇಂದ್ರಾದಿಗಳು ಬೇರೆ, 100 ಯಾಗಗಳನ್ನು ಮಾಡಿ ಇಂದ್ರ ಪದವಿಗೆ ತಕ್ಕವರಾಗುವವರು ಬೇರೆ. ಹೀಗೆ ಗೋವಾಸಿಗಳು, ಮೇಲುಲೋಕದಲ್ಲಿರುವವರು, ಭೂಲೋಕದಲ್ಲಿರುವವರೆಲ್ಲ ತೃಪ್ತಿಪಟ್ಟರು. ಸಖಿಯಹನು ನೃಪ, ಸುಖಿಯಹನು ನೃಪ, ನಮಗೆ ಮೇಲುಲೋಕದವರಿಗೆ ಆತ ಹತ್ತಿರದವನಾಗ್ತಾನೆ. ಸುಖಿಯಹನು ನೃಪ, ದಶರಥ ಭೂಪತಿ ಸುಖಿಯಾಗಿ ಇರ್ತಾನೆ. ಮೆಲ್ಲನೆ ಸಖಿಯ ಕೈಲಾಗಿನಲಿ ಜತೆಗಾರರ ಒಟ್ಟಿಗೆ ಎದ್ದನು. ಯಜ್ಞಕುಂಡದಲ್ಲಿ ಅಗ್ನಿದೇವ ಮತ್ತು ಪ್ರಜ್ವಲಿಸುವಂತಹ ಕಿರಣಗಳು ಕಂಗೊಳಿಸ್ತವೆ. ಅಮಿತ ತೇಜದಲ್ಲಿ ಯಜ್ಞಕುಂಡದಿಂದ ಅಗ್ನಿದೇವ ಅಗ್ನಿನಾರಾಯಣ ಬಂದು ಪ್ರತ್ಯಕ್ಷನಾಗಿದ್ದಾನೆ. ಪಂಡಿತರು ಪರಿತುಷ್ಟರಾದರು. ದಾನವನ್ನು ನೀಡಿಯಲ್ಲ, ದಾನವನ್ನು ಕೊಂಡು ಬ್ರಾಹ್ಮಣರು ತುಷ್ಟರಾದರು. ದಕ್ಷಿಣೆಗಳಿಂದ ಆಚಾರ್ಯರು ತುಷ್ಟರಾದರು. ದಾನವ ಕೊಂಡು ದ್ವಿಜರು ತುಷ್ಟರಾದರು, ದಣಿದರು. ಹೀಗೆ ಪುತ್ರಕಾಮೇಷ್ಟಿಯಲ್ಲಿ ಬರೀ ಯಜ್ಞಕರ್ಮವಷ್ಟೇ ಅಲ್ಲ, ಬಂದವರೆಲ್ಲ ಉಂಡು ತೃಪ್ತರಾದರು, ಜನ ನಲಿದರಂತೆ. ಅಗ್ನಿದೇವ ಯಜ್ಞನಾರಾಯಣ ದಿವ್ಯವಾದಂಥ ಯಜ್ಞವೇದಿಕೆಯಲ್ಲಿ ಮೂರ್ತ ಸ್ವರೂಪದಿಂದ ಕಾಣಿಸಿಕೊಂಡ. ಆಮೇಲೆ ಚರುವ ಹರಿವಾಣದಲ್ಲಿಟ್ಟು ದಶರಥ ಭೂಪತಿಗೆ ಒಪ್ಪಿಸ್ತಾರೆ.
ಕ್ಷಿತಿಪ ಕೌಸಲೆ ಕೈಕೆಯರಿಗೆ ಆಹುತ ವಿಶೇಷವನಿಯಲ್, ಕೌಸಲೆ ಕೈಕೆಯರಿಗಾ ಕ್ಷಿತಿಪ ಹುತ ವಿಶೇಷವನಿಯಲ್, ಆ ಸತಿ ಸುಮಿತ್ರೆಗೆ ತಮ್ಮಲರ್ಧವನಿತ್ತರ ಬಲೆಯರು.
ಸುತರ ಸೂಚಿಪುತಿರ್ದುದವರುನ್ನತಿಕೆ ಅವರುನ್ನತಿಕೆ ಸುತರ ಸೂಚಿಪುತಿರ್ದುದು. ಗರ್ಭವು ಬೆಳೆಯುತ್ತಿದ್ದುದು. ವ್ರತ ಮುಗಿಯೆ ವ್ರತಿಗಳನ್ನು ಕಳುಹಿದ ದಾನದಲ್ಲಿ ತಣಿಸಿ.
ಪಟ್ಟಮಹಿಷಿಯರಾದಂತಹ ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕಾದೇವಿ ಯಜ್ಞದ ಪಾಯಸವನ್ನು, ಹವಿಸ್ಸನ್ನು ಪ್ರಸಾದ ರೂಪವಾಗಿ ಸ್ವೀಕರಿಸಿದ್ದಾರೆ ದಶರಥ ಮತ್ತು ಅವನ ರಾಣಿಯರು. ದಶರಥ ಭೂಪತಿ ಹಿರಿಯ ರಾಣಿಯಾದಂತಹ ಕೌಸಲ್ಯಗೆ ಕೈಕೆಗೆ ಅರ್ಧ ಅರ್ಧ ಮಾಡಿಕೊಟ್ಟ ಹವಿರ್ಭಾಗವನ್ನು, ಆಹುತಿ ವಿಶೇಷವನ್ನು, ಪಾಯಸಯಜ್ಞದ ಪಾಯಸವನ್ನು ಈಯಲು ಆ ಈರುವರು ಕೌಸಲ್ಯಾದೇವಿ ಮತ್ತು ಕೈಕಾದೇವಿ ತಮಗೆ ದೊರೆತಂತಹ ಹವಿರ್ಭಾಗದಲ್ಲಿ ಎರಡು ಪಾಲು ಮಾಡಿ ಅದರ ಅರ್ಧ ಅರ್ಧ ಭಾಗವನ್ನು ಇಬ್ಬರು ಸುಮಿತ್ರಾದೇವಿಗೆ ಕೊಟ್ಟರು. ಇಲ್ಲಿ ಒಂದು ತೆರನಾದಂತಹ ಸಮಷ್ಟಿ ಕುಟುಂಬ ಮತ್ತು ಮೂರು ರಾಣಿಯರೊಳಗಿರುವಂತಹ ಸಾಮರಸ್ಯ, ಜೊತೆಗೆ ವಸಿಷ್ಠರ ನಿರ್ದೇಶನ, ದಶರಥ ಸಮಾನವಾಗಿ ಪ್ರೀತಿಯನ್ನು ಹಂಚಿದಂಥ ಪ್ರಭಾವ, ಇವೆಲ್ಲವನ್ನೂ ನಾವು ಕಾಣ್ತೇವೆ. ಕಳೀತು, ಸಮಯ ಸಂದಿತು, ಸುತರ ಸೂಚಿಪುತಿದ್ದುದವರು ಯಜ್ಞದ ಪಾಯಸದ ಸ್ವೀಕಾರದ ದೆಸೆಯಿಂದ ಅವರ ಗರ್ಭ ಬೆಳೆಯತೊಡಗಿತು, ಅಂಗಾಂಗದ ಲಕ್ಷಣಗಳು ಬಳಿತು. ಹೆಣ್ಣು ಗರ್ಭಧರಿಸಿದ್ದಾಳೆ ಅನ್ನುವ ಸಂಕೇತ ನಾರಿಯರಿಗೆ ತಿಳಿಯುವ ಹಾಗೆ ಅವರ ದೇಹಕಾಂತಿ ಗೋಚರಿಸತೊಡಗಿತು. ವ್ರತ ಮುಗಿಯೇ ಯಜ್ಞಕ್ಕೆ ಸಂಬಂಧಿಸಿದಂಥ ಅವಭೃತ ಸ್ನಾನಾದಿಗಳೆಲ್ಲ ಮುಗಿದ ಮೇಲೆ ಬಂದಂಥ ಅತಿಥಿಗಳನ್ನು, ನಿಮಂತ್ರಿತರನ್ನು ದಶರಥ ಭೂಪತಿ ಯಥಾಯೋಗ್ಯವಾಗಿ ದಾನ ಕೊಟ್ಟು ಕಳುಹಿಸಿದ. ಹೀಗೆ ಗರ್ಭಧರಿಸಿದಂತಹ ಚಿಹ್ನೆ ರಾಣಿಯರ ಶರೀರದಲ್ಲಿ ಕಾಣಿಸಿತಲ್ಲ. ಇದೇ ಸಂದರ್ಭವನ್ನು ಕವಿ ಭವಿಷ್ಯವನ್ನು ಕಲ್ಪಿಸಿ ಜನ ಏನೆನ್ನುತ್ತಾರೆ, ಮೇಲುಲೋಕದವರು ಏನೆನ್ನುತ್ತಾರೆ?
ಹರಿಹರ ಬ್ರಹ್ಮಾದಿ ಕೋಟಿಗಳಿರಲು ಗಡಣದ ರೋಮಕೂಪದಿ. ಹರಿಹರ ಬ್ರಹ್ಮಾದಿ ಕೋಟಿಗಳಿರಲು ಗಡಣದ ರೋಮಕೂಪದಿ. ಪರಮಪುರುಷನನು ಆ ಪರೇಶನನು ಉದರ ಕುಹರದಲ್ಲಿ ಧರಿಸಿ.
ಪರಮಪುರುಷನನು ಆ ಪರೇಶನನು ಉದರ ಕುಹರದಲ್ಲಿ ಧರಿಸಿ ಮೆರೆವ ಅರವಿಂದವದನೆಯ ಸಿರಿಯ ಬಣ್ಣಿಪೆನೇನು. ಆ ಪರೇಶನ ಉದರ ಕುಹರದಲ್ಲಿ ಧರಿಸಿ ಮೆರೆವ ಅರವಿಂದವದನೆಯ ಸಿರಿಯ ಬಣ್ಣಿಪೆನೇನು. ಸಚರಾಚರರ ಮಾತೆ, ಸಚರಾಚರರ ಮಾತೆ ಎನ್ನುತ್ತ ಸನಕಾದಿಗಳು ನಮಿಸಿದರು.
ಇವು ಎಲ್ಲವೂ ರಾಮಾವತಾರದ ಹಿಂದಿನ ಚಿತ್ರ ಕವಿ ತಮ್ಮ ಮುಂದಿಡ್ತಾನೆ. ಗರ್ಭವತಿಯಾದಂತಹ ಕೌಸಲ್ಯಾದೇವಿಯನ್ನು ನೋಡಿ ಮೇಲುಲೋಕದ ಸನಕಸನಂದರು ಏನು ಹೇಳ್ತಾರೆ? ಹರಿಹರ ಬ್ರಹ್ಮಾದಿ ಕೋಟಿಗಳಿರಲು ಗಡಣದ ರೋಮಕೂಪದಿ. ಸರ್ವಲೋಕಾಧ್ಯಕ್ಷನಾದಂಥ ಶ್ರೀಮನ್ನಾರಾಯಣನ ಇರವೇನು? ಆ ರಾಮನನ್ನು ಉದರದಲ್ಲಿ ಧರಿಸಿದಂಥ ಕೌಸಲ್ಯಾಮಾತೆ ಅದಾವ ಭಾಗ್ಯವಂತಳು. ಹರಿಹರ ಬ್ರಹ್ಮಾದಿ ಕೋಟಿಗಳಿರಲು ಗಡಣದ ರೋಮಕೂಪದಿ. ಶರೀರದಲ್ಲಿರುವಂಥ ರೋಮಕೂಪದಲ್ಲಿ ವಸುಗಳೆಷ್ಟೋ ಹರಿಹರರೆಷ್ಟೋ ರೋಮಕೂಪದಲ್ಲಿ ಅಡಗಿಕೊಂಡಿವೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ. ಅಂತಹ ಪರಮಪುರುಷ ಶ್ರೀಮನ್ನಾರಾಯಣ, ಅಂತಹ ಪರಾತ್ಪರ ಪುರುಷ ಶ್ರೀಮನ್ನಾರಾಯಣ, ಆ ಪರೇಶನು. ಆ ಪರೇಶನನ್ನು ಕೌಸಲ್ಯಾದೇವಿ ಉದರ ಕುಹರದಲ್ಲಿ ಹೊಟ್ಟೆಯಲ್ಲಿ ಹೊತ್ತುಕೊಂಡಿದ್ದಾಳೆ. ಅರವಿಂದವದನೆಯ ಸಿರಿಯ ಬಣ್ಣಿಪನೇನು, ಆ ಭಾಗ್ಯದೇವತೆಯ ಸಂಪತ್ತನ್ನು ನಾನೇನೆಂದು ಹೇಳಿ. ಆ ಕೌಸಲ್ಯಾದೇವಿ ಅದೆಷ್ಟು ಪುಣ್ಯವಂತಳೋ, ಆ ಕೌಸಲ್ಯಾದೇವಿಯನ್ನು ರಾಣಿಯಾಗಿ ಪಡೆದಂಥ ದಶರಥ ಏನು ಪುಣ್ಯವಂತನೋ, ರಾಮನನ್ನು ಪ್ರಜೆಯಾಗಿ ಕಂಡ ಅಯೋಧ್ಯೆಯ ಕೋಸಲದ ನಿವಾಸಿಗಳೇನು ಭಾಗ್ಯವಂತರೋ. ಯಾಕೆಂದರೆ ಆ ಶ್ರೀಮನ್ನಾರಾಯಣ ರಾಮ ಸಕಲ ಚರಾಚರಗಳ ಒಡೆಯ. ಆ ಸರಾಚರಗಳನ್ನು ಇರುವಂಥ ಹೊತ್ತಂಥ ರಾಮನನ್ನು ಹೊತ್ತವಳು ಕೌಸಲ್ಯಾದೇವಿ. ಹಾಗಾಗಿ ಕೌಸಲ್ಯಾದೇವಿ ಸಕಲ ಸ್ಥಿರಚರ ಇವುಗಳಿಗೆ ತಾಯಿ ಅಂತ ಸನಕಾದಿಗಳು ಮೇಲುಲೋಕದಿಂದ ಬಾಗಿ ನಮಿಸ್ತಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 8ನೇ ಹೆಜ್ಜೆ ಪ್ರಸಾರವಾಯಿತು.
ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.